ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ, ನಿನ್ನೆ T20 ಸರಣಿಯಲ್ಲಿ ಗೆದ್ದ ಭಾರತ ಇಂಗ್ಲೆಂಡ್ ಜೋಡಿ ಅದ್ಭುತವಾದ ಪ್ರದರ್ಶನ ನೀಡಿ ಗೆಲ್ಲಲ್ಪಟ್ಟಿತ್ತು. ಆದರೆ ಇಂಗ್ಲೆಂಡ್ನ ಆಟಗಾರರು ಇಂಡಿಯಾದ ಮೇಲೆ ಆರೋಪ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇನೋ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ತುಂಬ ರೋಚಕವಾಗಿರ್ತದೆ, ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೂರ್ಯಕುಮಾರ್ ಯಾದವ್ ಅವರು ಫಸ್ಟಕ್ಕೆ ಟೀಮನ್ನು ಘೋಷಣೆ ಮಾಡಿದಾಗ ಅದರಲ್ಲಿ ಹರ್ಷಿತ್ ರಾಣಾ ಅವರು ಇರಲೇ ಇಲ್ಲ. ಹಾಗಾಗಿ ಟೀಮ್ ಇಂಡಿಯಾದ ಮೇಲೆ ಆರೋಪ ಬಂದಿದೆ. ಶಿವಮ್ ದುಬೆ ಅವರು ಬ್ಯಾಟಿಂಗ್ ಮಾಡುವಾಗ ಕಣ್ಣಿಗೆ ಹೆಲ್ಮೆಟ್ಗೆ ಬಾಲ್ ತಗುಲಿದ ಕಾರಣ ಕಣ್ಣು ಟೆಸ್ಟ್ ಮಾಡಲಾಯಿತು. ಅದರಲ್ಲಿ ಹಾಗೆಯೇ ಕೂಡ ಅವರು ಬ್ಯಾಟಿಂಗನ್ನು ಮಾಡಿ ರನ್ಔಟ್ ಆಗುತ್ತಾರೆ. ಇನ್ನು ಫೀಲ್ಡಿಂಗ್ ಸಮಯದಲ್ಲಿ ದುಬೆ ಅವರು ನೆಕ್ಸ್ಟ್ ಬರುವುದಿಲ್ಲ. ಅದಕ್ಕಾಗಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹರ್ಷಿತ್ ರಾಣಾವನ್ನು ಒಳಗೆ ಕರೆಸಿಕೊಳ್ಳುತ್ತಾರೆ. ಆದರೆ ಡ್ರೀಮ್ ಲೆವೆನಲ್ಲಿ ಹರ್ಷಿತ್ ರಾಣಾ ಅವರ ಹೆಸರು ಇರಲಿಲ್ಲ, ಆದರೆ ದುಬೆ ಅವರ ಹೆಸರಿತ್ತು. ಇದನ್ನು ನೋಟಿಸ್ ಮಾಡದ ಕಾರಣ ಇಂಗ್ಲೆಂಡ್ ತಂಡ ಇಂಡಿಯಾದ ಮೇಲೆ ಆರೋಪ ನೀಡಿದ್ದು. ಆದರೆ ಇದನ್ನು ಇಂಗ್ಲೆಂಡ್ನ ಮ್ಯಾನೇಜ್ಮೆಂಟ್ ಅವರು ಒಪ್ಪಲಿಲ್ಲ. ಹಾಗೆ ಎಲ್ಲ ತಿಳಿಸಿ ಹೇಳಿದರು. ಹಾಗಾಗಿ ಇಂಗ್ಲೆಂಡ್ನ ಆಟಗಾರರು ಕೂಡ ಈಗ ಗಪ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಇದಾಗಿತ್ತು ಗೈಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಥರ ವಿಡಿಯೋ ಇಂಥ ಬೇಕಾಗಿದ್ದರೆ ಲೈಕ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆಲ್ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls.